Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರ್ಯಾರ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಮಧ್ಯಾಹ್ನ ನಂತರ ನಾನು ಲಾಗ್ನ ಕಂಟಿನ್ಯೂ ಮಾಡೋಕೆ ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಸೊ ಮಧ್ಯಾಹ್ನ ಭಾಳ ಅಂದ್ರೆ ಭಾಳ ಸೆಕೆ ಆಗಕತ್ತಿತ್ತು. ಹಾಗಾಗಿ ಬಾಳಿಕೆ ಇತ್ತು, ಬನಾನ ಶೇಕ್ ಮಿಲ್ಕ್ ಶೇಕ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಬನಾನ ಮಿಲ್ಕ್ ಶೇಕ್ ಮಾಡಾಕತ್ತೀನಿ. ನಾನು ಯಾವ ಥರ ಮಾಡೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಸಿಂಪಲಾಗಿ ಬನಾನ ತೊಗೊಂಡಿದ್ದೀನಿ ಒಂದು ಮೂರು, ಆಮೇಲೆ ಹಾಲು ಒಂದು ಕಪ್ಪಷ್ಟು ಹಾಲು, ಆಮೇಲೆ ಸ್ವಲ್ಪ ಸಕ್ಕರೆ. ನಿಮ್ಮ ಕಡೆ ಏನಪ್ಪ ಅಂತಂದ್ರೆ ಏಲಕ್ಕಿ ಇತ್ತಂದ್ರೆ ಹಾಕ್ಕೊಳ್ಳಿ, ನನ್ನ ಕಡೆ ಏಲಕ್ಕಿ ಇರಲಿಲ್ಲ, ನಾನು ಹಾಕಿಲ್ಲ. ಮತ್ತು ಐಸ್ ಕ್ಯೂಬ್ ಇದ್ದು ಅಂದ್ರೆ ಹಾಕ್ಕೊಳ್ಳಿ, ನನ್ನ ಕಡೆ ಐಸ್ ಕ್ಯೂಬ್ ಇದ್ದಿದ್ದಿಲ್ಲ, ಇವೆರಡು ಸ್ಕಿಪ್ ಆಗ್ಯಾವು. ಹಾಗಾಗಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಬಾಳೆಹಣ್ಣು, ಹಾಲು, ಸಕ್ಕರೆ ಇಷ್ಟೇನ ಹಾಕಿ ಮಿಕ್ಸರ್ನಾಗ ಗ್ರೈಂಡರ್ ಮಾಡ್ಕೊಂಬರ್ತೀನಿ. ಬನಾನ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಇದು ನನ್ನ ಕ ಒಬ್ಬಾಕಿಗೆ ಅಂತ ಮಾಡ್ಕೊಂಡೀನಿ. ಏನು ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಮಕ್ಕಳಿಗೆ ಒಟ್ಟು ಮಿಕ್ಸರ್ ಒಳಗೆ ಏನು ಹಾಕಿ ಕೊಟ್ಟರು ತಿನ್ನೋಂಗಿಲ್ಲ. ಹಾಗಾಗಿ ನನ್ಗೆ ಒಬ್ಬಾಕಿಗೆ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳಕತ್ತೀನಿ. ಇವಾಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಬರೋಣ ಬರ್ರಿ. ಹಾಕಿದ ಮೇಲೆ ಯಾವ ಥರ ಬರ್ತದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬನಾನಾ ಮಿಲ್ಕ್ ಶೇಕ್ ನೋಡಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ. ಟೇಸ್ಟು ಭಾರಿ ಇತ್ತು ಫ್ರೆಂಡ್ಸ್. ನಾನು ಒಂದು ಮೂರು ಗೋ ಬಾದಾಮಿ ಸಾರಿ ಗೋಡಂಬಿ ತೊಗೊಂಡಿದ್ನಲ್ಲ, ಸ್ವಲ್ಪ ಅವು ನೆನೆಸಿ ತೊಗೊಳ್ತಿತ್ತು, ಒಂದೊಂದು ಬಾಯಿ ಒಳಗೆ ಹಾಗೆ ಇತ್ತು, ಇರಲಿ. ಅದು ಮಿಲ್ಕ್ ಶೇಕ್ನ ಕುಡಿದು ಒಂದು ಹತ್ತು ನಿಮಿಷ ಕೂತು ಆಮೇಲೆ ನನ್ನ ರುಟೀನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸಂಜೆ ಫಸ್ಟ್ ನನ್ನ ಕೆಲಸ ಸ್ಟಾರ್ಟ್ ಆಗೋದು ಸಂಜೆ ಕಡ್ಸೆ ಬಟ್ಟೆ ತಕ್ಕೋತೀನಿ. ಬಟ್ಟೆ ತೆಗೆದು ಇನ್ನು ನೋಡಿ ಐದು ಗಂಟೆ ಆಗಿತ್ತು. ಅಷ್ಟು ಇನ್ನೂ ಬಿಸಿಲು ಅಷ್ಟು ಆ ಪರಿ ಬಿಸಿಲಿತ್ತು, ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಇವೆಲ್ಲ ಬಟ್ಟೆನ ತೆಗೆದೆ. ಹಾಗೇ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ನಿಮಿಷ ನಮ್ದು ಏರಿಯಾದ ಕ್ಲಿಪ್ ತೋರಿಸಿದೆ ನೋಡಿ. ಹಾಗಾಗಿ ನೋಡ್ತಾ ಇರ್ಬೋದು, ಐದು ಗಂಟೆ ಆದರೂ ಇನ್ನೂ ಫುಲ್ ಬಿಸಿಲಿತ್ತು. ಹಂಗೆ ಒಳಗೆ ಬಂದು ಬಟ್ಟೆನ ಮಡಚಿಟ್ರೆ ಆಯ್ತಂತು ಬಟ್ಟೆನ ಮಡಚಿಡಾತಿದ್ದೆ. ನಮಗೇನು ಬಟ್ಟೆ ಭಾಳ ಇರಲ್ಲ ಫ್ರೆಂಡ್ಸ್, ನಾಲ್ಕು ಜನದ್ದು. ನಮ್ಮ ಮನೆಯವರು ಒಂದಿನ ಬಿಟ್ಟು ಒಂದಿನ ಬಟ್ಟೆ ಹಾಕ್ತಾರೆ ಒಗ್ಯಾಕ. ಇವಾಗ ವಾಷಿಂಗ್ ಮಷಿನ್ ಏನು ಯೂಸ್ ಮಾಡಾಕತ್ತಿಲ್ಲ, ಯಾಕಂತಂದ್ರೆ ವಾಷಿಂಗ್ ಮಷಿನ ಟ್ರೈಸ್ರಿ ಅದು ಏನು ನಾವು ಸೈಡ್ ಮನೆಯೊಳಗೆ ಇದ್ದೇವಲ್ಲ ಅಲ್ಲಿಟ್ಟೀನಿ. ಇವನ್ನೆಲ್ಲ ಅರ್ಬಿನ ಮಡಚಿಟ್ಟು ಮತ್ತು ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಅರ್ಬಿ ಮಡ್ಚಿಡಾಕ ಏನಪ್ಪ ಅಂತಂದ್ರೆ ಬರೀ ಕಾಟನ್ ಮೇಲೆ ಇಡಬೇಕಾಗೈತಿ. ಒಂದು ಏನರ ತಂತಿ ಅದು ಕಟ್ಬೇಕು ಅನ್ಕೊಳತ್ತೀನಿ, ನಮ್ಮ ಮನೆಯವ್ರು ಕಟ್ಟಿ ಕೊಡಲ್ಲಾಗ್ಯಾರ. ಇಲ್ಲೇನು ಮಾಡೋದು ಏನಿಲ್ಲಲ್ಲ ಫ್ರೆಂಡ್ಸ್, ಹಾಗಾಗಿ ಬಟ್ಟೆ ಇಟ್ಕೊಳಕ್ಕೂ ನಮ್ಗೆ ಅನುಕೂಲ ಇಲ್ಲಾರ್ದಂಗೆ ಆಗೈತಿ. ಹೊರಗೆ ಬಿಡಪ್ಲೇನೂ ಇಲ್ಲ, ಒಳಗೆ ಒಳಗೆ ತಂದಿಟ್ರೆ ಆರು ಮತ್ತು ಅಥರ್ವ ಪೂರ್ತಿ ಮ್ಯಾಗಿನ ಕೆಳಗೆ ಒಗಿತಾರೆ. ಹಾಗಾಗಿ ಬಟ್ಟೆ ಇಡಾಕೆ ಸ್ಪೇಸ್ ಇಲ್ಲಾರ್ದಂಗೆ ಆಗೈತಿ. ನೋಡಬೇಕು ಒಂದು ಏನಾರೇ ಒಂದು, ಇಲ್ಲಾಂದ್ರೆ ಪಳಿ ಸಿಗುತ್ತಲ್ಲ, ಆ ಪಳಿಲಿಂತ್ರ ಹಿಂಗೆ ಇಟ್ಟು ಒಂದು ಏನಾರೇ ಅಡ್ಜಸ್ಟ್ ಮಾಡಬೇಕಾಗೈತಿ ಫ್ರೆಂಡ್ಸ್ ಬಟ್ಟೆ ಇಡಾಕ. ಇಲ್ಲಾಂದ್ರೆ ಅಷ್ಟು ಏನು ಮಾಡ್ತಾನೆ ಅಥರ್ವ, ಅದ್ರ ಮ್ಯಾಲೆ ಅದು ಆರು ಅತ್ ಅದ್ರ ಮ್ಯಾಲೆ ಒಗಿದು ಕೊ ತುಳಿದು ಈ ಥರ ಮಾಡಾಕತ್ತಾನ ಫ್ರೆಂಡ್ಸ್. ಹಾಗಾಗಿ ಹಾಗೇನೆ ಬಟ್ಟೆನ ಮಡಚಿ ಇಟ್ಟು ಕಸಾನ ಗುಡಿಸ್ಕೊಂಡೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಬಿಸಿಲಂತೂ ಫುಲ್ ನಮ್ಮ ಮನ್ಯಾಗೆ, ಬೆಳಕಿಗೆ ಏನೂ ಪ್ರಾಬ್ಲಮ್ ಇಲ್ಲ ನಮ್ಮ ಮನೆಗೆ. ಹಾಗಾಗಿ ಫುಲ್ ಐದೂವರೆ ತನಕ ಬಿಸಿಲಿರುತ್ತೆ ಫುಲ್ ನಮ್ಮ ಮನೆಯೊಳಗೆ. ಸ್ವಲ್ಪ ಹೀಗಾಗಿ ಭಾಳ ಜಳ ಆಗುತ್ತೆ. ಇದೇನು ಕೆಲಸ ಮಾಡ್ತಾರಲ್ಲ ಫ್ರೆಂಡ್ಸ್ ಅವರೆಲ್ಲ ತಂತಿ ಆಮೇಲೆ ಪೈಪ್.
ನೋಡಿ, ಇವಾಗ ಅಥರ್ವನೂ ರೆಡಿ ಆದ. ನಾವು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಅಥರ್ವನು ಆರೂನು ರೆಡಿ ಆಗ್ಯಾನ, ಹೊರಗೆ ಆಟ ಆಡಕತ್ತಾನ. ಇವಾಗ ಸಂಜೆ ಅಡ್ಗೆ ಸ್ಟಾರ್ಟ್ ಮಾಡಬೇಕು. ಏನು ಮಾಡ್ಬೇಕಂತ ಅಂದ್ಕೊಂಡೆ ಅಂದರೆ ಬೆಳಗ್ಗೆ ನಾಲ್ಕು ಚಪಾತಿ ಇದ್ದು ಫ್ರೆಂಡ್ಸ್, ಹಾಗಾಗಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಚಪಾತಿ ಏನು ಮಾಡೋಂಗಿಲ್ಲ ನಾವು. ನಾಲ್ಕು ಚಪಾತಿ ಇದ್ರೂ ಚಪಾತಿ ಮಾಡೋಕೆ ಹೋಗಂಗಿಲ್ಲ, ಯಾಕಂತಂದ್ರೆ ಇಬ್ಬರೇ ಇರ್ತೀವಲ್ಲ. ಹಾಗೆ ರೈಸ್ನ ಸ್ವಲ್ಪ ಜಾಸ್ತಿ ಮಾಡಿರ್ತೀವಿ, ಒಂದು ಎರಡು ಎರಡು ಚಪಾತಿ ತಿಂದು ರೈಸ್ ಜಾಸ್ತಿ ತಿಂದರೆ ಊಟ ಕಂಪ್ಲೀಟ್ ಆಗುತ್ತಂತ. ನಾನು ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ರೈಸ್ ಬೇಡ, ನಾ ಬರುತ್ತಾನೆ ಏನು ಮಾಡಬೇಡ ಅಂತ ಹೇಳ್ಯಾರ. ಕ್ಯಾಮ್ರಾ ಹಿಡ್ಯಕ್ಕೆ ಹೋಗ್ತೀನತ್ತನ್ರಿ, ನೋಡ್ರಿ ಹೆಂಗೆ ನೋಡ್ತಾನ. ಆಗಲೇ ಅಣ್ಣ ಹೋದ್ರಲ್ಲಿ ಅಣ್ಣ ಪಿಲ್ಲು ಪಿಲ್ಲು. ಫ್ರೆಂಡ್ಸ್, ಏನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಬರ್ರಿ, ಈ ವ್ಲಾಗ್ ಯಾವ ಥರ ಹೋಗ್ತಂತ ನಿಮ್ಮೊಂದಿಗೆ ಶೇರ್ ಶೇರ್ ಮಾಡ್ಕೊತೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ.
ಇಲ್ಲೆಲ್ಲ ಬಾಂಡೆ ತಂದು ಎಲ್ಲ ಡಬ್ಬ ಹಾಕಿದ್ನೆ, ಎಲ್ಲ ಕ್ಲೀನ್ ಆಯಿತು. ಇವಾಗ ಆರು ನೀರು ಬೇಡಾಕತ್ತಿದ್ನ ಫ್ರೆಂಡ್ಸ, ಹಾಗಾಗಿ ಗ್ಲಾಸ್ ಹುಡ್ಕ್ಯಾಡ್ದೆ, ಹೊರಗೆ ಇತ್ತು ಗ್ಲಾಸ್. ನಮ್ಮ ಮನೆಯವ್ರು ಬಂದರು, ಅವ್ರಿಗೂ ಬರೋಣ ಚಹಾ ಮಾಡಿಕೊಟ್ಟೆ. ರೆಡಿ ಆಗು, ಇಲ್ಲಿ ಹೋಗಿ ಬರೋಣ ಅಂತಂದರು. ರೆಡಿ ಆದ್ವಿ. ಇದೇ ಡ್ರೆಸ್ ಹಾಕ್ಕೊಂಡೆ ಫ್ರೆಂಡ್ಸ್, ನೀವು ಅನ್ಬೇಡಿ ಎಲ್ಲಿ ಹೋದ್ರು ಇದೇ ಡ್ರೆಸ್ ಹಾಕೋತಿರಲ್ಲ ಅಂತಂಕೇರಿ.
ಫ್ರೆಂಡ್ಸ್, ಇವಾಗ ಇಲ್ಲೇ ಮಾರ್ಟ್ ಐತಿ, ಮಾರ್ಟಿಗೆ ಹೊಂಟೇವಿ.
ಟ್ರೆಜ್ರಿ ಅಲ್ಲೇ ಐತಿ, ಹೋಗಿ ತರಕ್ಕೆ ಬೇಸ್ರ.
ನಮ್ದೇನೋ ತರೋದೈತಿ, ಏನು ತೊಗೊಂಬರ್ತೇವೆ ಅಂತ ಬಂದಿಂದ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ.
ಹಾಗಾಗಿ
ಅಥರ್ವ ನಿದ್ದೆ ಬಂದೈತಿ, ಆದ್ರೂ ಕರ್ಕೊಂಡು ಹೊಂಟೀವಿ. ಮಲ್ಕೊಂಡ್ರು ಮತ್ತು ಇಲ್ಲಿ ಹೆಗಲ ಮೇಲೆ ಮಲ್ಕೊತಾನೆ.
ಇಲ್ಲಿ ನೋಡಿ ಡಿ ಮಾರ್ಟಿಗೆ ಬಂದ್ವಿ. ಎದಕ್ಕೆ ಬಂದೇವು ಅಂತಂದ್ರೆ ಹೇಳಿದ್ರೆ ನಗ್ತೀರಿ ಫ್ರೆಂಡ್ಸ್ ನೀವು. ಇಲ್ಲಾಂದ್ರೆ ನಮ್ಮ ಮನೇಲಿಂತ್ರ ಡಿ ಮಾರ್ಟ್ ಒಂದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಸ್ವಲ್ಪ ನಾವಿಲ್ಲಿ ಹಿಂಗೆ ಹೊಲ್ದಾಗ ಟೈಪ್ ಐತಿ ಮನೆ, ಅಲ್ಲಿ ಹೋದೇವಿ. ಸ್ವಲ್ಪ ಊರಾಗ ದೂರ ಆಗುತ್ತೆ ಊರ್ಲಿಂತ್ರ. ಒಂದೇ ಒಂದು ಒಂದೇ ಒಂದು ಐಟಮ್ ಬೇಕಾಗಿತ್ತು, ಎರಡೂವರೆ ಕಿಲೋಮೀಟ್ರ್ ದೂರ ಹೋಗಿ ಬಂದ್ವಿ. ಇಲ್ಲ ಅಥರ್ವ ಆರು ಅವ್ರ ಪಪ್ಪನ ಹುಡ್ಕ್ಯಾಡತ್ತಿದ್ರು. ಪಪ್ಪ ಅವರು ಪಪ್ಪ ಇದನ್ನು ಮಾಡಾಕತ್ತಿದ್ರು, ಬಿಲ್ ತೊಗೊಂಬರಾಕತ್ತಿದ್ರು. ಹಾಗಾಗಿ ಇಲ್ಲಿ ಪಾಪ್ಕಾರ್ನ್ ಮಾಡಾತಿದ್ರು. ಅವೆಲ್ಲ ಫುಲ್ ಮ್ಯಾಲಾಗಿ ಕೆಳಗೆ ಬೀಳ್ತಾವೆ. ಅದನ್ನೇ ಒಂದು ಸ್ವಲ್ಪ ಕ್ಲಿಪ್ನ ಹಿಡಿದೆ ಫ್ರೆಂಡ್ಸ್ ನಾನು. ಫುಲ್ ಅಂದ್ರೆ ಫುಲ್ ರಶ್ ಇತ್ತು, ದೊಡ್ಡದಂದ್ರೆ ದೊಡ್ಡದಿತ್ತು ಡಿಮಾರ್ಟ್. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಡಿಮಾರ್ಟ್ ನೋಡಿದ್ದಂತಂದ್ರೆ. ಹಾಗೆ ಬರುವಾಗ ನಮ್ಮ ಮನೆಯವರು ಏನು ತೊಗೊಂಬಂದಿನಿ ಅಂತ ನೆಕ್ಸ್ಟ್ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿ ಚಿಕನ್ ಕಾ ಇತ್ತು, ಅಲ್ಲಿ ನಿಂದ್ರಿಸಿ ಚಿಕನ್ನ ತೊಗೊಂಡ್ರು ಒಂದು ಐವತ್ತು ರೂಪಾಯಿದು. ಸೊ ಎದಕ್ಕೆ ಡಿಮಾರ್ಟಿಗೆ ಹೋಗಿದ್ದೆ ಅಂದ್ರೆ ಫ್ರೆಂಡ್ಸ, ಮಶ್ರೂಮ್ ತರಕ್ಕೆ ಡಿಮಾರ್ಟಿಗೆ ಹೋಗಿದ್ದೇವೆ. ಎಂಥ ಹುಚ್ಚರು, ನಲ್ವತ್ತು ರೂಪಾಯಿಗೆ ಒಂದಂತ ಇದ್ರ ಮೇಲೆ ರೇಟ್ ಜಾಸ್ತಿ ಇತ್ತು. ಅಲ್ಲಿ ತನಕ ಹೋಗಿ ಒಂದೇ ಒಂದು ಮಶ್ರೂಮ್ ಪ್ಯಾಕೆಟ್ ತೊಗೊಂಬಂದೇವಿ ಫ್ರೆಂಡ್ಸ್. ಇಷ್ಟು ಕೆಟ್ಟ ನಕ್ಕೀವಿ ನಾವು. ಬಿ ಏನಂತಾರೆ ಬಿಲ್ ಆದ ಬಳಿಕ ಅಲ್ಲಿ ಕೇಳ್ಬೇಕಂದ್ರೆ ಅಂದ್ರೆ ಹುಡುಗರು ಭಾಳ ಅಳ್ಳಾಕತ್ತಿದ್ವು ಭಾಳ ಅಳ್ಳಾಕತ್ತಿದ್ವು. ಹಾಗಾಗಿ ಬಡ ಬಡ ತೊಗೊಂಡು ಇಷ್ಟೇ ಬಂದ್ವಿ. ಮಶ್ರೂಮ್ ತರಕ್ಕೆ ಡಿಮಾರ್ಟಿಗೆ ಹೋಗಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಮಶ್ರೂಮ್ ಗ್ರೇವಿ ಮಾಡಿದೆ. ಫಸ್ಟ್ ಟೈಮ್ ಮಾಡಿದೆ ಗ್ರೇವಿ. ಏನು ಸಖತ್ ಬಂದಿತ್ತು ಅಂದ್ರೆ ನಿಜವಾಗ್ಲೂ ಭಾರಿ ಅಂದ್ರೆ ಭಾರಿ ಬಂದಿತ್ತು. ಗ್ರೇವಿನೂ ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು. ಇದು ರೆಸಿಪಿ ಶೇರ್ ಮಾಡ್ಕೋಬೇಕಂದ್ರೆ ಹೋಗಿ ಬರೋದ್ರಾಗೆ ಲೇಟ್ ಆಯಿತು. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಈ ರೆಸಿಪಿನ ನಾನು ಶೇರ್ ಮಾಡ್ಕೋತೀನಿ. ನಾನು ಏನು ಚಲೋ ಆಗುತ್ತೋ ಇಲ್ಲೋ, ಸಪ್ ಸಪ್ಪಗಿರುತ್ತೆ ಅಂತ ಅಂದ್ಕೊಂಡು ಟ್ರೈ ಮಾಡಿದೆ. ಎಲ್ಲರೂ ಮಶ್ರೂಮ್ ಮಶ್ರೂಮ್ ಅಂತಾರೆ, ನೋಡೋಣ ತಡಿ ಏನಾರ ಅಷ್ಟು ಟೇಸ್ಟ್ ಏನಿರ್ಬೋದು ಅಂತ ಹಿಂಗೇರಿ ತೊಗೊಂಬಂದು ಮಾಡಿದೆ. ಭಾರಿ ಅಂದ್ರೆ ಭಾರಿ ಆಗಿತ್ತು ಮಶ್ರೂಮ್ ಗ್ರೇವಿ. ಚಪಾತಿ ಇದ್ದು ಚಪಾತಿ ಏನು ಮಾಡಲಿಲ್ಲ ಫ್ರೆಂಡ್ಸ್. ಚಪಾತಿ ಮಶ್ರೂಮ್ ಗ್ರೇವಿ ಮಾತ್ರ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಒಂದು ಪ್ಯಾಕೆಟ್ ಒಳಗೆ ಮಶ್ರೂಮ್ ಗ್ರೇವಿ ಅಷ್ಟು ಮಾಡಿದ್ನಿ. ಮತ್ತು ನಮ್ಮ ಮನೆಯವ್ರು ಏನಂದ್ರೆ ಬಿರಿಯಾನಿನೂ ಮಾಡು, ಮಶ್ರೂಮ್ ಬಿರಿಯಾನಿ ಅಂದ್ರೆ. ಸೊ ಅದನ್ನು ಕೂಡ ಮಾಡಿದೆ, ಅದು ಕೂಡ ಮಸ್ತ್ ಅಂದ್ರೆ ಮಸ್ತಾಗಿ ಬಂದಿತ್ತು. ಎರಡೂ ರೆಸಿಪಿನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.